Three, two, one.
Welcome back Jenugudu family. ನಾನಿದು ಎಂಥ ವೀಡಿಯೋ ಇವತ್ತು ಮಾಡ್ತಿದ್ದೇನೆಂದರೆ, ನಮ್ಮದು ಸಾರ್ವಜನಿಕ ಗಣೇಶೋತ್ಸವದ್ದು ಹತ್ತನೇ ವರ್ಷ ಆಯಿತಾ. ಅಂದರೆ ಇವತ್ತು ಗಣಪತಿ ಇಡಲಿಕ್ಕಲ್ಲ, ನಾನು ಅದರದ್ದು ಪೂರ್ವ ಸಿದ್ಧತೆದು ವಿಡಿಯೋ ಮಾಡುವ ಅಂತ ಪ್ಲ್ಯಾನ್ ಹಾಕಿದ್ದೆ. ಹೇಗೆಲ್ಲ ಉಂಟು, ಎಂತೆಲ್ಲ ಆಗಿದೆ ಕೆಲಸ ಅಂತ ತೋರಿಸುವ ಅಂತ. ಇದೊಂದು ಸ್ಯಾಟರ್ಡೆ ಮಾಡಿದ ವಿಡಿಯೋ ಆಯಿತಾ. ಹಾಗೆ ಚೌತಿ ಇರೋದು ಟ್ವೆಂಟಿ ಸೆವೆನಿಗೆ. ಹಾಗೆ ನಾನು ಎಂತೆಲ್ಲ ರೆಡಿ ಆಗಿದೆ ಅಂತ ನಿಮಗೆ ತೋರಿಸ್ತೇನೆ. ಎಂತೆಲ್ಲ ಕೆಲಸ ಆಗ್ತುಂಟು, ಯಾವುದೆಲ್ಲ ಕೆಲಸ ಇದಕ್ಕಿಂತ ಮುಂಚೆ ಆಗಿದೆ, ಇದೆಲ್ಲ ನೋಡಿ. ಶೀಟ್ ಹಾಕುವ ಕೆಲಸ ಎಲ್ಲ ಮೊನ್ನೆ ಆಗಿದೆ, ಒಂದು ಮೂರು ನಾಲ್ಕು ದಿವಸ ಮುಂಚೆ ಇಂಟರ್ಲಾಕ್ ಎಲ್ಲ ಆಗಿದೆ ನೋಡಿ. ಫುಲ್ ಚೇಂಜ್ ಆಗಿದೆ ನಮ್ಮದು ಗಣಪತಿ ಇಡುವ ಪ್ಲೇಸ್. ಇನ್ನೊಂದು ವಿಷಯ ಎಂತ ಅಂದರೆ, ಇಲ್ಲಿ ಇಷ್ಟು ಗ್ರ್ಯಾಂಡ್ ನಮ್ಮದು ಗಣೇಶೋತ್ಸವ ಆಗ್ತದೆ ಅಂತ ನಮ್ಮ ಏರಿಯಾದವರಿಗೆ ಗೊತ್ತಿಲ್ಲ ಆಯಿತಾ. ಹಾಗೆ ಈ ವಿಡಿಯೋ ಒಂದು ಎಲ್ಲರಿಗೆ ರೀಚ್ ಆದರೆ ಸ್ವಲ್ಪ ಜನ ಜಾಸ್ತಿ ಆಗ್ಬೋದು ಅಂತ ನಾವು ಎಣಿಸ್ತಿದ್ದೇವೆ. ಮತ್ತು ಎಂತ ಅಂದರೆ, ಈ ಒಂಬತ್ತು ವರ್ಷ ಹೇಗೆ ಹೋಗಿದೆ ಅಂತಲೇ ಗೊತ್ತಿಲ್ಲ ಆಯಿತಾ. ಈ ಹತ್ತನೇ ವರ್ಷ ಅಂತೂ ಭಾರಿ ಖುಷಿ. ಇಷ್ಟು ವರ್ಷ ತುಂಬ ಖುಷಿಯಲ್ಲಿ ಇದ್ದೆವು. ಇದು ನೋಡಿ, ಹತ್ತನೇ ವರ್ಷ ಎಂತ ಸ್ಪೆಷಲ್ ಅಂದರೆ ಯಾಗ ಉಂಟಾಯ್ತಾ, ನಾರಿಕೇಳ ಗಣಯಾಗ. ಟ್ವೆಂಟಿ ಏಯ್ಟಿಗೆ ಎಲ್ಲರೂ ಸಹ ಬರಬೇಕು. ಈ ವಿಡಿಯೋ ನೋಡಿದವರು ಎಷ್ಟು ದೂರದಿಂದ ಆದರೆ ಸಹ ಕಷ್ಟ ಆದರೆ ಸಹ ಅಡ್ಜಸ್ಟ್ ಮಾಡಿ ಬರಬೇಕಾಯ್ತಾ. ಹಾಗೆ ಟ್ವೆಂಟಿ ಸೆವೆನಿಗೆ ಸಹ ಬನ್ನಿ ಬನ್ನಿ. ಅವತ್ತು ಚೌತಿ ಸಂಜೆ ರಂಗಪೂಜೆ ಉಂಟು. ನಿಮಗೆ ಎಲ್ಲರಿಗೆ ಸಹ ಹೇಗೆ ಅಡ್ಜಸ್ಟ್ ಆಗ್ತದೆ ಹಾಗೆ ನೋಡಿ ಬನ್ನಿ. ಬಂದು ತನುಮನ ಧನದಿಂದ ಸಹಕರಿಸಿ ನಮಗೆಲ್ಲರಿಗೆ ಸಹ. ಇದು ಗಣಪತಿ ಇಡುವ ಸ್ಟೇಜ್ ಆಯಿತಾ, ಇಲ್ಲೇ ಗಣಪತಿ ಇಡೋದು. ಹಾಗೆ ಈಗ ನೋಡುವಾಗ ನಿಮಗೆಲ್ಲ ಈಗ ಕಾಣ್ತಿರ್ಬೋದು. ಫುಲ್ ಸೆಟ್ ಆದಮೇಲೆ ನಾಳೆ ದಿವಸ ವೀಡಿಯೋ ಮಾಡಿ ಹಾಕ್ತೇನೆ ಆಯಿತಾ. ಇದು ನೋಡಿ ನಮ್ಮದು ಬಾವಿ, ತುಂಬ ಡಿಫ್ರೆಂಟಾಗಿ ಉಂಟಲ್ಲ. ನಮ್ಮ ಕಮಿಟಿಯ ಕೆಲವು ಮೆಂಬರ್ಸ್ ಅಂತೂ ರಾತ್ರಿ ಹಗಲು ಅಂತಿಲ್ಲದೆ ಕೆಲಸ ಇಲ್ಲದೆ ಇಲ್ಲೇ ಕೆಲಸ ಮಾಡ್ತಿದ್ದಾರೆ. ಈ ಕೆಲಸ ಫಸ್ಟ್ ಆಗಬೇಕು, ಇಲ್ಲಿದು ದೇವರದ್ದು ಕೆಲಸ ಫಸ್ಟ್ ಆಗಬೇಕು ಅಂತ. ಹಾಗೆ ಆಚೆ ಈಚೆ ನೇಬರ್ಸ್ ಹಾಗೆ ಆಯಿತಾ, ಎಲ್ಲರೂ ಸಹ ಇಲ್ಲಿ ರೆಡಿ ಆಗ್ತಾರೆ. ಕೆಲಸ ಉಂಟು ಅಂತ ಆಗುವಾಗ ಎಲ್ಲರೂ ಫುಲ್ ರೆಡಿಯಾಗಿ ಕೆಲಸಕ್ಕೆ ಸೇರಲಿಕ್ಕೆ ಬರ್ತಾರೆ. ಅವರವರ ಮನೆ ಕೆಲಸ ಬಿಟ್ಟು ಸಹ ಬರ್ತಾರೆ. ಅಂದರೆ ಇಲ್ಲಿ ಒಂದು ಕೆಲಸ ಮಾಡೋದಂದರೆ ಭಾರಿ ಖುಷಿ, ಎಲ್ಲರೂ ಸೇರಿ ಕೆಲಸ ಮಾಡೋದಂದರೆ ಭಾರಿ ಖುಷಿ ಅಲ್ಲ.
ನೀರಾಗಲೇನೆ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನೆ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನೆ ನಿನ್ನ ಕೋಪ ತಂಪು ಮಾಡಲು.
ತೇರಾಗಲೇನಿನ ನಿನ್ನ ಹೊತ್ತುಕೊಂಡು ಹೋಗಲು. ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ ಕೊಡಲು. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲುಗೆನ್ನೆಗೆ ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ, ಇನ್ನು ಹಿಡಿಯಬೇಕು ನೀನು ಅದೃಷ್ಟದ ಕೈ ಕಾಲ. ಅಲ ಅಲ, ಸೋಲು ಗೆಲುವು ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು.
ಇದೀಗ ಸಂಜೆದಾಯಿತು, ಒಂದು ಸೆವೆನ್ ಓ ಕ್ಲಾಕ್ ಆಗಿ ಆಗಿದೆ. ಮೀಟಿಂಗ್ ಇತ್ತು ಕಮಿಟಿಯಲ್ಲಿ, ಚೌತಿದು ಲಾಸ್ಟ್ ಮೀಟಿಂಗ್ ಇಟ್ಟಿದ್ದರು. ಹಾಗೆ ನಾವೆಲ್ಲರೂ ಸಹ ಇದ್ದೇವೆ, ತುಂಬ ಜನ ಇದ್ದೆವು ಮೀಟಿಂಗಿಗೆ. ಮತ್ತು ಆಚೆ ಈಚೆದು ನೇಬರ್ಸಿಗೆಲ್ಲ ತುಂಬ ಬೇರೆ ಕೆಲಸ ಇತ್ತು, ತೆಂಗಿನಕಾಯಿದೆಲ್ಲ ನಾರೆಲ್ಲ ತೆಗಿಲಿಕ್ಕೆ, ಹಾಗೆ ಅವರು ಸಹ ಎಲ್ಲ ತುಂಬ ಜನ ಬಂದಿದ್ದರು.
ಮೀಸಲು ಈ ಕನಸು ಮೀಸಲು. ಹ್ಮ್, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ? ಹೃದಯಕ್ಕೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರೀಲಿ ಮಿಂದೆದ್ದು ಬಂದೋಳೆ ಪ್ರೀತಿಯ
ಕಮಿಟಿಯ ಒಂದು ಮೆಂಬರ್ದು ಲೆಕ್ಕದಲ್ಲಿ ವಡ ಮತ್ತು ಸಾಂಬಾರು ಇತ್ತಾಯ್ತಾ. ಹಾಗೆ ನೋಡಿ ಮೀಟಿಂಗ್ ಆಗ್ತಾ ಇತ್ತು, ಮತ್ತು ಇನ್ನೊಂದು ಕಮಿಟಿಯವರು ಸಹ ಬಂದಿದ್ದರು.
ಪ್ರೀತಿಯ ಗೆಳೆತನ ತಾರೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ, ನೀನಿದ್ದರೆ ಬಾಳೆ ಹೊಂಬಾಳೆ. ಓ ಓ ಓ.
ಹಾಗೆ ಮೀಟಿಂಗ್ ಆಯಿತು, ನೈನ್ ತರ್ಟಿ ಜಾಸ್ತಿ ಆಗಿತ್ತು, ಟೆನ್ ಆಗಿರ್ಬೋದು. ಅದೆಲ್ಲ ಆಗಿ ಕೆಲಸ ಸಹ ಆಗಿತ್ತು. ಅದಾಗಿ ಲಾಸ್ಟ್ ಸ್ಟಾಪಲ್ಲಿ ಬಂಟಿಂಗ್ಸ್ ಎಲ್ಲ ಕಟ್ಟಲಿಕ್ಕಿತ್ತು ಆಯಿತಾ. ಹಾಗೆ ನಾವೆಲ್ಲರೂ ಅಲ್ಲಿಗೆ ಹೋದೆವು. ಅಲ್ಲಿಗೆ ಹೋಗುವಾಗ ಹಸ್ಬೆಂಡ್ ಕೇಳಿದರು ಅನ್ನ ಇಡ್ಲಿಕ್ಕೆ ಆಗ್ಬೋದಾ ಅಂತ. ಅಂದರೆ ಯಾರು ಸಹ ಊಟ ಮಾಡಿರಲಿಲ್ಲ, ಹಸಿವಾಗ್ತದಲ್ಲ, ತುಂಬ ಲೇಟ್ ಆಗಿತ್ತು, ಮತ್ತು ಎಲ್ಲ ಆಗಿ ಹೋಗುವಾಗ ತುಂಬ ಲೇಟ್ ಆಗ್ತದೆ. ಅದಕ್ಕೆ ಅವರು ಹೇಳಿದ್ರು ಅಕ್ಕಿ ತಂದು ಕೊಡ್ತೇನೆ ಒಂದು ಮಾಡ್ತೀಯ ಅಂತ. ಹಾಗೆ ನಮ್ಮ ಕಮಿಟಿಯಲ್ಲಿ ಒಬ್ಬರು ಕ್ಯಾಟ್ರಸ್ನವರಿದ್ದಾರೆ, ಅವರು ಹೇಳಿದರು ನಮ್ಮ ಮನೆಗೆ ಹೋಗಿ ಮಾಡು ಅಂತ. ಹಾಗೆ ನಾನು ಮತ್ತು ಅವರ ಮಿಸ್ಸಸ್ ಸೇರಿ ಮಾಡ್ತಿದ್ದೇವೆ. ಹಾಗೆ ಹೇಗೂ ಬೇಗ ಬೇಗ ಮಾಡಿ ತಂದೆವು, ಎಲ್ಲರಿಗೆ ಖುಷಿಯಾಗಿತ್ತು. ಹಸಿದು ಟೈಮಿಗೆ ಒಂದು ಊಟ ಮಾಡಲಿಕ್ಕೆ ಆಯ್ತಲ್ಲ ಅಂತ.
ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ.
ಹಾಗೆ ಅನ್ನ ರೆಡಿ ಆಗ್ತಾ ಬಂತಾಯ್ತಾ. ಹಾಗೆ ಹಸ್ಬೆಂಡ್ ಕಾಲ್ ಮಾಡಿ ಕೇಳ್ತಾ ಇದ್ರು, ರೆಡಿ ಆಯ್ತಾ, ಬರಬೇಕಾ ಬರಬೇಕಂತ. ಹಾಂ ರೆಡಿ ಆಯಿತು ಬನ್ನಿ ಅಂತ ಹೇಳಿದೆ. ಹಾಗೆ ಅವರು ಮತ್ತೆ ಮುಖೇಶ್ ಅಣ್ಣ ಬಂದಿದ್ದಾರೆ ಕೊಂಡೋಗ್ಲಿಕ್ಕೆ, ಟೆಂಪೋ ಹಿಡ್ಕೊಂಡು ಬಂದಿದ್ರು ಆಯಿತಾ. ನಾವು ಮತ್ತೆ ಟೆಂಪೋದಲ್ಲೇ ಹೋದದ್ದು.
ತುಂಬಲು ನೀನು ನಾನಲಿದೆನು.
ಆಕಾಶ
ಹಾಗೆ ಎಲ್ಲ ರೆಡಿಯಾಗಿ ಬಂದು ಇಲ್ಲಿ ಮುಟ್ಟಿದ್ದೇವೆ ಆಯಿತಾ. ಹಾಗೆ ಟೆಂಪೋದಲ್ಲೇ ಇಡುವ ಅಂತ ಎಲ್ಲ ಸೆಟ್ ಮಾಡುವ ಅಂತ ಹೇಳಿದರು. ಅದರಿಂದೆಲ್ಲ ತೆಗೊಂಡೋಗಿ ಊಟ ಮಾಡುವ ಅಂತ. ಊಟಕ್ಕೆ ಎಂತೆಲ್ಲ ಇತ್ತಂದರೆ ಅನ್ನ ಮಾಡಿದ್ದೇವಲ್ಲ, ಸಾಂಬಾರು ವಡಕ್ಕೆ ತಂದ ಸಾಂಬಾರು ಉಳಿದಿತ್ತು ಅದು, ಮತ್ತು ಕಮಿಟಿಯವರು ಯಾರೋ ಹೋಗಿ ಗೋಬಿ ಮಂಚೂರಿ ತಂದಿದ್ದರು, ಮತ್ತು ಒಂದು ಉಪ್ಪಿನಕಾಯಿ ತಂದಿದ್ರು.
ಇದು ನಮ್ಮದು ಹತ್ತನೇ ವರ್ಷದ ಪೂರ್ವ ಸಿದ್ಧತೆ.
ಹಾಗೆ ಅದರಲ್ಲೆಲ್ಲರೂ ಖುಷಿಯಲ್ಲಿ ಊಟ ಮಾಡಿದ್ದೇವೆ ಆಯಿತಾ.
ನನ್ನ ಕೈಯಲ್ಲಿ.
ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಹೃದಯವು ಧರಿಸಿದೆ, ಈ ಜೀವ ಸೋಲುತ್ತಿದೆ. ಸಂಗಾತಿಯಾದರೆ ನೀನು ನಾ ಉಳಿದೆನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಹೀಗೆ ರೋಡಲ್ಲಿ ಬಸ್ ಸ್ಟ್ಯಾಂಡಲ್ಲೆಲ್ಲ ಕುತ್ಕೊಂಡು ನಿಂತುಕೊಂಡು ಊಟ ಮಾಡಲಿಕ್ಕೆ ನಮಗೆ ಅಂತೂ ತುಂಬ ಖುಷಿಯಾಗಿದೆ ಆಯಿತಾ. ಎಲ್ಲರೂ ಸಹ ಖುಷಿಯಲ್ಲೇ ಇದ್ದರು, ಕೆಲಸ ಸಹ ಆಗ್ತಿತ್ತು ಖುಷಿಯಲ್ಲೇ. ಹಾಗೆ ಇನ್ನೂ ಸಹ ಕೆಲಸ ಇತ್ತು ತುಂಬ ಲೇಟ್ ತನಕ. ಈ ವಿಡಿಯೋ ನೋಡಿ ಕೆಲವರೆಲ್ಲ ಎಣಿಸ್ತಿರ್ ಇವರೆಂತ ಹೀಗೆ ಬಸ್ ಸ್ಟ್ಯಾಂಡಲ್ಲಿ ರೋಡಲ್ಲೆಲ್ಲ ನಿಂತುಕೊಂಡು ಊಟ ಮಾಡ್ತಿದ್ದಾರೆ ಅಂತ. ನಾವಂತೂ ತುಂಬ ಖುಷಿ ಪಟ್ಟಿದ್ದೇವೆ ಆಯಿತಾ.
ಒಲವೆಂಬಲತೆಯು ತಂದಂತ ಹೂವು, ಮುಡಿಯೇರೆ ನಲಿವು, ಮುಡಿಜಾರೆ ನೋವು, ಕೈಗೂಡಿದಾಗ ಕಂಡಂತ ಕನಸು, ಅದೃಷ್ಟದಾಟ ತಂದಂತ ಸೊಗಸು. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಈಗ ಒಂದು ಚಾ ಮತ್ತೆ ಟೀ ಕಾಫಿ ಟೀ ಕಾಫಿ ಚಾ ಮತ್ತೆ ಕಾಫಿ ಬಂತು.
ಟೈಮ್ ಎಷ್ಟು? ಹನ್ನೆರಡುವರೆ.
ಹನ್ನೆರಡುವರೆಗೆ. ಹಾಗೂ ಇನ್ನು ಬಾರ್ಮಿಟಾ ಮತ್ತು ಹಾರ್ಲಿಕ್ಸ್ ಬರ್ತಾ ಉಂಟು ಈಗ ನೆಕ್ಸ್ಟ್.
ಹನ್ನೆರಡು ಮುಕ್ಕಾಲಾಗುವಾಗ.
ಹನ್ನೆರಡು ಮುಕ್ಕಾಲಾಗುವಾಗ ಕಾಫಿ ಟೀ ರೈಲ್ವೆ ಸ್ಟೇಷನ್ ಅಲ್ಲಿಂದ.
ಮತ್ತು ನಮ್ಮೊಟ್ಟಿಗೆ ಒಂದು ವೃಕ್ಷ ಟೀಮ್ ಅಂತ ಜಾಯಿನ್ ಆಗಿದ್ದರು. ಅದು ಬೇರೆ ಯಾರಲ್ಲ, ನಮ್ಮದು ಏರಿಯಾದ ಮಕ್ಕಳಾಯಿತು. ಅಂದರೆ ಬೇರೆ ಟೀಮ್ ಅಂತ ಮಾತ್ರ, ಆದರೆ ನಮ್ಮ ಟೀಮಿನವರಾಗಿದ್ದರು. ತುಂಬ ಖುಷಿಯಲ್ಲಿ ಕೆಲಸ ಮಾಡ್ತಿದ್ರು, ಸೊ ತುಂಬ ಸಪೋರ್ಟ್ ಮಾಡ್ತಿದ್ರು. Time mobile.
ತುಟಿ ಮೇಲೆ ಬಂದಂತ ಮಾತೊಂದೇ ಒಂದು, ಎದೆಯಲ್ಲಿ ಉಳಿದಿತ್ತು ಮುನ್ನೂರ ಒಂದು. ಮೂರು ಗಂಟೆಲ್ಲಿ ಬಾಳ ನಂಟು ಕೇಳಿ ಪಡೆದಾಗ ಸಂತೋಷ ಉಂಟು. ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ, ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ, ನನ್ನೆಲ್ಲ ಹಾರೈಕೆ ಈ ಹಾಡಿನಿಂದ.
ನಿಮ್ಮ ಏರಿಯಾದಲ್ಲಿ ಸಹ ಹೀಗೆಲ್ಲ ಗಣೇಶೋತ್ಸವಕ್ಕೆ ಅರೇಂಜ್ಮೆಂಟ್ ಆಗ್ತುಂಟಾ ಅಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಮೈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು ನಾನಲಿದೆನು.
ಕಾಪಿ ಕಾಪಿನ ವ್ಯವಸ್ಥೆ ಯಾವ ಹೊತ್ತಾದ್ರೂ ಈಗ ಹೇಳಿದ್ರೆ ಹೋಗಿ ಈಗ ಆಡುವ ತಂದು ಕಾಪಿ ಮಾಡಿ ಕೊಡ್ತಾರೆ. ಹಾಗೆ ಅವರೊಂದು ಭಾರಿ ಒಂದು ಇಂಟ್ರೆಸ್ಟ್.
ಹಾ, ಹೇಳಿ ಹೇಳಿ, ಹೇಗೆ ಆಯ್ತು ಅಂತ ಹತ್ತು ವರ್ಷದಲ್ಲಿ ಹೇಳಿ ಹೇಳಿ.
ನಮ್ಮ ಹತ್ತನೇ ವರ್ಷದ ಗಣಪತಿಯ ತಯಾರಿ ಆಗ್ತಾ ಉಂಟು. ನಾವು ಪ್ರತಿ ವರ್ಷ ಸಹ ಹೀಗೆ ಕೆಲಸ ಮಾಡೋದು, ಆದರೆ ಈ ವರ್ಷ ವಿಶೇಷವಾಗಿ ಸ್ವಲ್ಪ ಜಾಸ್ತಿ ಎಲ್ಲರೂ ಹುರುಪಿನಿಂದ ಮಾಡ್ತಾ ಇದ್ದಾರೆ.
ನಮ್ಮ ಅಧ್ಯಕ್ಷರು ಬರ್ತಿದ್ದಾರೆ.
ಅಧ್ಯಕ್ಷರಿಗೆ
ಈಗ ರಾತ್ರಿ ಮೂರು ಗಂಟೆ ಆಗ್ತಾ ಬಂತು, ಆದರೂ ನಮ್ಮ ನಮ್ಮೊಟ್ಟಿಗೆ ನಮ್ಮ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು ಈ ವರ್ಷದ ಹತ್ತನೇ ವರ್ಷದ ಅವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ.
ಆಗಿದೆ.
ಹಾಗೂ ನಮ್ಮ ಸಮಿತಿಯ ಎಲ್ಲ ಸದಸ್ಯರು ಇನ್ನೂ ಸಹ ಇದ್ದಾರೆ, ಸ್ವಲ್ಪ ಕೆಲಸ ಮಾಡ್ಕೊಂಡು ಆಚೆ ಈಚೆ ಇದ್ದಾರೆ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೀಗೆ ಹತ್ತನೇ ವರ್ಷ ಒಳ್ಳೆ ವಿಜೃಂಭಣೆಯಿಂದ ಆಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡೋದು. ಎಸ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಅನುರಾಗ
ರಾತ್ರಿಗೆ ಸಹ ಹೋಗಿ ಹೋಟೆಲನ್ನು ಹುಡುಕಿಕೊಂಡು ನಮಗೆ ತಿಂಡಿಯನ್ನು ತಂದು ಕೊಟ್ಟಿದ್ದಾರೆ ಆಯಿತಾ.
ಮೂಡಿದ ನೂರಾರು ಬಯಕೆಯ ಮಾಲೆ, ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಹೃದಯವು ಧರಿಸಿದೆ, ಈ ಜೀವ ಸೋಲುತ್ತಿದೆ. ಸಂಗಾತಿಯಾದರೆ ನೀನು, ನಾ ಉಳಿದೆನು. ಆಕಾಶ ದೀಪವು ನೀನು.